ನಿನ್ನೆ ನಡೆದಂಥ ಒಂದು ಘಟನೆ ಇಡೀ ಕರ್ನಾಟಕದಾದ್ಯಂತ ಒಂದು ಸೂತಕದ ಛಾಯೆಯನ್ನು ಮನೆ ಮಾಡಿದೆ. ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಮೊಸಳೆ ಹೊಸಳ್ಳಿ ಗ್ರಾಮದಲ್ಲಿ ಗಣಪತಿ ವಿಸರ್ಜನೆ ವೇಳೆ ಒಂದು ಟ್ಯಾಂಕರ್ ಗುದ್ದಿ ಸಾಕಷ್ಟು ಅನಾಹುತ ಸಂಭವಿಸಿದೆ. ಹೊಳೆನರಸೀಪುರ ತಾಲೂಕಿನ ಕಬ್ಬಿನಹಳ್ಳಿಯಲ್ಲಿರ್ತಕ್ಕಂತಹ ಕುಮಾರಸ್ವಾಮಿ ಎಂಬ 25 ವರ್ಷದ ಯುವಕ ಈ ಒಂದು ದುರ್ಘಟನೆಯಲ್ಲಿ ಸಾವನ್ನಪ್ಪಿದ್ದಾರೆ. ಈ ಕುರಿತು ತಂದೆ ಇಲ್ಲದಂತಹ ಒಂದು ಪರಿಸ್ಥಿತಿಯಲ್ಲಿ ತಾಯಿ ಬೆನ್ನೆಲುಬಾಗಿ ನಿಂತು ಮನೆಯನ್ನ ಸಾಗಿಸ್ತಿದ್ದ ವ್ಯಕ್ತಿ ಇವತ್ತು ಮೃತವನ್ನ ಪಟ್ಟಿದ್ದಾರೆ. ಈ ಕುರಿತು ತಾಯಿ ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ. ನಿಮ್ಗೇನಾದರೂ ಹೋಗ್ತೀನಿ ಅಂತ ಹೇಳಿದ್ರ ಅಮ್ಮ ಈ ಥರ ಗಣಪತಿ ವಿಸರ್ಜನೆಗೆ?
ಇಲ್ಲ ಮೇಡಮ್, ಎಲ್ಲಿ ಹೋಗ್ತೀನಿ ಅಂತ ಹೇಳಿಲ್ಲ. ಬತ್ತೀನಿ ಇಲ್ಲೇ ಹೋಗ್ಬಿಟ್ಟು ಅಂತ ಹೋಗಿದ್ದ.
ಈಗ ಎದೆ ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ಮಗ ನಿಮ್ಮಿಂದ ದೂರ ಆಗಿರೋದು ಎಷ್ಟು ನೋವಾಗ್ತಿದೆ ಅಮ್ಮ?
ನೋವು ಆಯ್ತಾಯ್ತು ಮೇಡಮ್, ಏನು ಮಾಡೋದು?
ಮನೆಗೆ ಅವರೇ ಆಧಾರ ಸ್ತಂಭ ಆಗಿದ್ರ?
ಹ್ಞೂ, ಅವರೇ ಅವರೇ ಆದಷ್ಟು ತಂದು ಹಾಕ್ತದೆ.
ಈಗ ಮುಂದೆ ಮನೆ ನಡೆಸೋ ಜವಾಬ್ದಾರಿ ಯಾರ ಮೇಲಿದೆ ಅಮ್ಮ?
ಯಾರು ಮೇಡಮವ್ರೆ, ನಮ್ಗೆ ಯಾರು ದಿಕ್ಕೇ ಇಲ್ಲ ಮೇಡಮವ್ರೆ.
ಈ ಘಟನೆ ಸಂಭವಿಸಿದ ವಿಡಿಯೋಸ್ ಏನಾದರೂ ನೀವು ನೋಡಿದ್ರೆ ಯಾವ ರೀತಿ ಆಯಿತು ಏನು ಅಂತ?
ನಾವು ಹೋಗಿತ್ತಿಲ್ಲ ಮೇಡಮವ್ರೆ.
ವಿಡಿಯೋಸ್ ಏನು ನೋಡಿಲ್ವ ನೀವು?
ಇಲ್ಲ ಮೇಡಮವ್ರೆ.
ಈಗ ಈ ಒಂದು ದುರ್ಘಟನೆಗೆ ಕಾರಣ ಯಾರು ಅಂತ ನಿಮ್ಗನ್ಸುತ್ತೆ ಅಮ್ಮ?
ಹೇಳಿ, ನನಗೇನು ಗೊತ್ತಿಲ್ಲ ಮೇಡಮವ್ರೆ. ನಾವು ಹೋಗಿತ್ತಿಲ್ಲ, ನಮಗೇನು ಗೊತ್ತಿಲ್ಲ ಅಲ್ಲಿ.
ಈಗ ನಿಮ್ಮ ಮಗ ಏನು ಕೆಲಸ ಮಾಡ್ತಾ ಇದ್ರು ಅಮ್ಮ? ನಿಮ್ಮ ಕುಟುಂಬದ ಆದಾಯದ ಮೂಲ ಏನು?
ಕೂಲಿ ಕೆಲಸ ಮಾಡ್ತಾಯಿದ್ದೀವಿ ಮೇಡಮವ್ರೆ. ತಿಂಗ್ಳಿಗೆ 200 ರೂಪಾಯಿ ಸಂಬಳ ಕೊಡ್ತಾರೆ ದಿವ್ಸಕ್ಕೆ.
ದಿವಸಕ್ಕೆ 200 ರೂಪಾಯಿ.
ಹ್ಞೂ.
ಈಗ ನಿಮ್ಮ ಯಜಮಾನರು ಇಲ್ಲ ಅಂತ ಕೇಳ್ಪಟ್ಟು ಇವಾಗ ಮನೆಗೆ ಆಧಾರ ಸ್ತಂಭವಾಗಿದ್ದಂಥ ನಿಮ್ಮ ಮಗ ಇವತ್ತು ಚಿರನಿದ್ರೆಗೆ ಜಾರಿದ್ದಾರೆ. ಸೊ ಇವಾಗ ಮುಂದಿನ ಜೀವನ ಏನು?
ನೀವೇ ಸಾಗಿಸ್ಕೊಡ್ಬೇಕಪ್ಪ.